Kalburgi ಜಿಲ್ಲೆಯ ಕಾಳಗಿ ತಾಲೂಕಿನ ಹೊಸಳ್ಳಿ ಗ್ರಾಮದಲ್ಲಿ ನಂದಿ ಬಸವೇಶ್ವರ ದೇವಸ್ಥಾನದ ನೂತನ ಶಿಖರದ ಕಳಸಾರೋಹಣ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ನಂತರ ಧರ್ಮಸಭೆ ಕಾರ್ಯಕ್ರಮವನ್ನು ಮಠಾಧೀಶರು ಹಾಗೂ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಭಕ್ತರಿಗೆ ಆಶೀರ್ವಚನ ನೀಡಿದರು.
ಮುಂದಿನ ಕಾರ್ಯಕ್ರಮವನ್ನು ಮಾಡೋಣ. ಆ ಒಂದು ಊರಾಗ ಜ್ಯೋತಿಷ್ಯಗಾರರು ಈ ಗಿರಿಶಾಸ್ತ್ರ ಹೇಳ್ತಿರ್ತಕ್ಕಂಥವ್ರು ಬಹಳ ವರ್ಷದಿಂದಲೂ ಊರಿಗೆ ಬರ್ತಿದ್ರು.
ತಮಸೋಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಆರಕೋಡ ಚಂದೋಡ ಬಸವೇಶ್ವರ ಮಹಾರಾಜ್ ಕಿ, ನಂದಿ ಬಸವೇಶ್ವರ ಮಹಾರಾಜ್ ಕಿ, ನರ್ನಾಳದ ಶಿವಕುಮಾರ್ ಶಿವಾಚಾರ್ಯ ಮಹಾರಾಜ್ ಕಿ, ನೀಲಕಂಠ ಕಾಳೇಶ್ವರ ಮಹಾರಾಜ್ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ.
ಆ ನಂಬಿಕೆ ಶ್ರದ್ಧೆಯನ್ನು ಇಟ್ಟುಕೊಂಡು ಭಾರತೀಯ ಹಿಂದೂ ಪರಂಪರೆಯಲ್ಲಿ ಬಾಳುತ್ತಿರುವಂತ ಎಲ್ಲ ಶ್ರದ್ಧಾ ಭಕ್ತಾದಿಗಳನ್ನು ಹೋಗಿ ಸ್ನಾನವನ್ನು ಮಾಡಿ ಬರ್ತಾ ಇದ್ದಾರೆ. ಆದ್ರ ಅಲ್ಲಿ ಜಲದ ಗಂಗಾ ನದಿಯಲ್ಲಿ ಗಂಗೆಯ ಜಲದ ಸ್ನಾನ ಆಗ್ತಾ ಇದೆ. ಆದ್ರ ಹೊಸಳ್ಳಿ ಎಚ್ ಗ್ರಾಮದಲ್ಲಿ ಇಲ್ಲಿಯೂ ಕೂಡ ಒಂದು ಸ್ನಾನ ಆಗ್ತಾ ಇದೆ. ಯಾವುದಂದ್ರ ಅಲ್ಲಿ ಜಲದ ಸ್ನಾನ ಆಗ್ತಾ ಇದೆ. ಹೊಸಳ್ಳಿ ಎಚ್ ಗ್ರಾಮದಲ್ಲಿ ಗುರುವಿನ ಬಲದ ಸ್ನಾನ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ಹೇಳ್ತಾ ಇದೆ. ಯಾಕೆಂದರೆ ತಾವೆಲ್ಲರೂ ಕೂಡ ಆಗ್ಲೇ ನಮ್ಮ ಸಂಚಾಲಕರು ಪ್ರಾಸ್ತಾವಿಕವಾಗಿ ಪಾಟೀಲ್ ಹೇಳಿದ್ರು, ಈ ಒಂದು ಶಿಖರದ ಕಳಸಾರೋಹಣ ಕಾರ್ಯಕ್ರಮಕ್ಕ ಈ ಗ್ರಾಮದಲ್ಲಿರುವಂತಹ ಹೆಣ್ಣು ಮಕ್ಕಳು ಬೇರೆ ಬೇರೆ ಕಡೆಗೆ ಹೋಗಿದ್ದಾರೆ, ಅವರಿಗೆ ಕೊಟ್ಟಿದ್ದಾರೆ, ತವ್ರ ಮನೆಯ ಅಭಿಮಾನ ಇಟ್ಕೊಂಡು ಅವರೆಲ್ಲರ ಕಾಣಿಕೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಗ್ರಾಮದವರ ಕಾಣಿಕೆಯನ್ನ ಕೊಡಬಹುದು, ಕೊಟ್ಟಿರ್ಬೋದು, ನಿಮ್ಗೆ ಆಶೀರ್ವಾದ ಇರ್ತಾ ಇದೆ. ಆದ್ರ ನೀವೇನು ಗಂಡನ ಮನೆಗೆ ಹೋಗಿ ಸಾವಿರ ರೂಪಾಯಿ ಕೊಟ್ಟಿರ್ಬೋದು, ಹತ್ತು ಸಾವಿರ ರೂಪಾಯಿ ಕೊಟ್ಟಿರ್ಬೋದು, ಲಕ್ಷ ಕೊಟ್ಟಿರ್ಬೋದು, ಹತ್ತು ರೂಪಾಯಿಯನ್ನು ಕೊಟ್ಟಿರ್ಬೋದು. ಆದ್ರೆ ನೀವು ಕೊಟ್ಟಿರುವಂತಹ ಕಾಣಿಕೆ ಅದು ಯಾರಿಗೆ ಮುಟ್ಟಿದೆ ಅಂದ್ರ ಸಾಕ್ಷಾತ್ ಶಿವನಿಗೆ ಮುಟ್ಟಿದೆ, ಶಿವನಿಗೆ ಮುಟ್ಟಿದೆ, ನಂದಿಯ ವಾಹನಕ್ಕೆ ಮುಟ್ಟಿದೆ, ಪರಮಾತ್ಮನ ವಾಹನ ನಂದಿಗೆ ಮುಟ್ಟಿದೆ. ಆ ಒಂದು ಕಾಣಿಕೆ ಅದು ಸಾಮಾನ್ಯವಾಗಿರುವಂತಹ ಕಾಣಿಕೆ ಅಲ್ಲ. ನೀವು ಕೊಟ್ಟಿರುವಂತಹ ಕಾಣಿಕೆಯಿಂದ ಏನಾಗ್ತಾ ಇದೆ ಅಂದ್ರೆ, ನೀವು ಲಗ್ನಕ್ಕಾಗಿ ಲಕ್ಷ ರೂಪಾಯಿ ಖರ್ಚು ಮಾಡಬಹುದು. ನಿಮ್ಮ ಮಗನ ಲಕ್ಷ ಲಗ್ನಕ್ಕ, ಹೆಣ್ಮಕ್ಳ ಲಗ್ನಕ್ಕೆ ಐದು ಲಕ್ಷ ಹತ್ತು ಲಕ್ಷ ಖರ್ಚು ಮಾಡ್ತೀರಿ. ಆದ್ರೆ ಈ ಪವಿತ್ರ ಕಾರ್ಯಕ್ರಮಕ್ಕೆ ನೀವೇನು ಕಾಣಿಕೆ ಕೊಟ್ಟಿರಲ್ಲ, ನಿಮ್ಮ ಜೀವ.
ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಜಗದೇವ್ ಗುತ್ತೇದಾರ್, ರವಿ ಕುರ್ವಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅನಸೂಯ ಸಿದ್ದರಾಮಪ್ಪ ತಳವಾರ್, ಶ್ರೀ ನಂದಿ ಬಸವೇಶ್ವರ ದೇವಸ್ಥಾನದ ಪ್ರಮುಖರಾದ ಬಸವರಾಜ್ ಮಾಲಿ ಪಾಟೀಲ್, ಪರಮೇಶ್ವರ್ ಕಲಬುರ್ಗಿ, ಮುಖಂಡರಾದ ನಾಗೇಂದ್ರಪ್ಪ ಹುಲಗುಂಡಿ, ಶರಣಗೌಡ ಮಾಲಿ ಪಾಟೀಲ್ ಸೇರಿದಂತೆ ಅನೇಕ ಭಕ್ತರು ಭಾಗಿಯಾಗಿದ್ದರು. Shrishail, ONSPOT News, Kalagi.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.